ಟೆಕ್ನಿಷಿಯನ್ಗೆ ಇಂಪಾರ್ಟೆಂಟ್ ದಿನ ಅಂದ್ರೆ ಅದು ಶುಕ್ರವಾರ. ಈ ಶುಕ್ರವಾರ ಏನು
ಈ ಶುಕ್ರವಾರ ಬಹಳ ಖುಷಿ ಆಗ್ತದೆ. ಎಲ್ಲ ಆಡಿಯನ್ಸ್ ಎಲ್ಲ ಪ್ರತಿಯೊಬ್ರು ಇಷ್ಟ ಆಯ್ತು ಅಂತಾನೆ ಹೇಳ್ತಾ ಇದ್ದಾರೆ. ಯಾರು ನೆಗೆಟಿವ್ ಹೇಳ್ತಾ ಇಲ್ಲ, ಪ್ರತಿಯೊಬ್ಬರಿಗೂ ಇಷ್ಟ ಆಗಿದೆ. ಇನ್ನೇನಿದ್ರು ವರ್ಡ್ ಆಫ್ ಮೌತ್ ಆಗ್ಬೇಕಷ್ಟೇ ಪಬ್ಲಿಸಿಟಿ. ಕನ್ನಡ ಚಿತ್ರರಂಗ ಆಗ್ಲಿ, ಕನ್ನಡ ಜನತೆ ಆಗ್ಲಿ, ಒಳ್ಳೆ ಸಿನಿಮಾನ ಯಾವತ್ತೂ ಬಿಟ್ಟಿಲ್ಲ, ಬಿಡೋದು ಇಲ್ಲ. ಅದಕ್ಕೆ ಎಕ್ಸಾಂಪಲ್ ನೀವೇ ಎಲ್ಲ ನೋಡ್ತಾ ಇದ್ದೀರಾ. ಬಂದಿದ್ದ ಆಡಿಯನ್ಸ್ ಎಲ್ಲ ತುಂಬಾ ಒಳ್ಳೆ ಮನಸ್ಸು ಮೆಚ್ಚಿ ಚೆನ್ನಾಗಿ ಹೇಳ್ತಾ ಇದಾರೆ. ಬಹಳ ಚೆನ್ನಾಗಿ ಬಂದಿದೆ ಅಂತ ಎಲ್ಲರೂ ಒಳ್ಳೆ ಪ್ರಶಂಸೆ ಬರ್ತಾ ಇದೆ. ಇನ್ನೇನಾದ್ರು ಜನಗಳ ಕೈಲಿದೆ ಸಿನಿಮಾ, ಜನನೇ ಮುಂದೆ ಸಾಗಿಸ್ಕೊಂಡು ಹೋಗ್ಬೇಕು ಅಂತ ಹೇಳ್ತಾರೆ.
ಕಾಳಿಯಾಗಿ ಸಿನಿಮಾ ರಂಗಕ್ಕೆ ಎಂಟ್ರಿ ಏನ್ ಅನ್ನಿಸ್ತಾ ಇದೆ ಸರ್?
ಹಾ,
ಹೊಸ ನಟನಾಗಿ ಸಿನಿಮಾ ರಂಗಕ್ಕೆ ಎಂಟ್ರಿ ಮೆಚ್ಚುತ್ತಾ ಇದ್ದಾರೆ ಈ ನಿಮ್ಮ ಕ್ಯಾರೆಕ್ಟರ್ನ, ಲುಕ್ನ, ಏನಂತ
ಹೌದೌದು ಹೌದು. ಹಾ, ಬಹಳ ಖುಷಿ ಇದೆ ಸರ್. ಇದು ಇದೇ ಇದಕ್ಕೆ ತಾನೇ ಹದಿನೆಂಟು ಇಪ್ಪತ್ತು ವರ್ಷ ಕಷ್ಟಪಟ್ಟಿದ್ದು. ಅಲ್ಲಂತೆ ಇಲ್ಲಂತೆ ಏನೋ ಮಾಡಿ ಸರ್ಕಸ್ ಮಾಡಿ ಸೈಕಲ್ ಹೊಡೆದು ಇದೊಂದು ಕ್ಷಣಕ್ಕೋಸ್ಕರನೇ ಕಾಯ್ತಾ ಇದ್ವಿ. ಗಾಂಧಿನಗರ ಕಟೌಟ್ ಬೀಳ್ಬೇಕು, ಜನರ ಬಾಯಿಂದ ಒಳ್ಳೆ ಪ್ರಶಂಸೆ ಬರ್ಬೇಕು, ಅದೇ ಆಸೆ ಇತ್ತು. ಈಗ ಈಡೇರ್ತು. ಇನ್ನೇನಿದ್ರು ಜನ ಕೈಲಿದೆ ಕಾಪಾಡೋದು, ನಮ್ಮನ್ನು ಉಳಿಸೋದು ಬೆಳೆಸೋದು ಜನರ ಕೈಲಿದೆ ಅಷ್ಟೇ. ಅದೇ ಸಿನಿಮಾ ಭಯ ಅಂದ್ರೆ ಗೊತ್ತಲ್ಲ, ನಿರ್ಮಾಪಕರು ಪರಿಸ್ಥಿತಿನೂ ನಾವು ನೋಡ್ಬೇಕು. ನಾವೇನೋ ಯುವಕರು ನಾಲ್ಕು ಜನ ನಿರ್ಮಾಪಕರನ್ನ ಕರ್ಕೊಂಡ್ಬಂದು ನಮ್ ನಾವ್ ಹೀರೋ ಆಗ್ಬೇಕು ಅಂತ ಸಿನಿಮಾನ ಮಾಡಿಸ್ಬಿಡ್ತೀವಿ. ಬಟ್ ಅವ್ರು ಸೇಫ್ ಆಗ್ಬೇಕಲ್ಲ, ಅವ್ರು ಸೇಫ್ ಆದ್ರೆ ನಾವು ಸೇಫ್, ಅವ್ರು ಖುಷಿ ಆದ್ರೆ ನಾವು ಖುಷಿ, ಅವ್ರಿಗೆ ಬೇಜಾರಾದ್ರೆ ನಮಗೂ ಬೇಜಾರು ಅಷ್ಟೇ. ಏನೀಗ ನಿರ್ಮಾಪಕರ ಮುಖದಲ್ಲಿ, ನಿರ್ಮಾಪಕರುಗಳ ಮುಖದಲ್ಲಿ ನಗು ನೋಡ್ಬೇಕು ಅಷ್ಟೇ. ಅದಕ್ಕೋಸ್ಕರ ಕಾಯ್ತಾ ಇದೀವಿ.
ಸರ್? ಎಷ್ಟು ವರ್ಷಗಳ ಕಾಲ ಇಂಡಸ್ಟ್ರಿಲಿ ಇದ್ರು ಇವತ್ತು ನಿಮಗೆ ದಾರಿ ತೋರಿಸಿದ್ದು ನಿಮ್ಮ ತಾಯಿ ಮತ್ತೆ ನಿರ್ಮಾಪಕಿಯಾಗಿ ನಿಮ್ ಜೊತೆ ನಿಂತ್ಕೋತಾರೆ. ಈಗ ಅವ್ರು ಏನ್ ಅಂದ್ರು, ಕೇಳಿದ್ರ, ಏನ್ ಅನ್ನಿಸ್ತಾ ಇದೆ ನಿಮಗೆ?
ಅದೇ ಅವರಂತೂ ಫುಲ್ ಖುಷಿ ಆಗ್ಬಿಟ್ಟಿದ್ದಾರೆ. ಆ ಏ ಬಿಡ ಸೂಪರ್ ಬಿಡ, ನೀನ್ ಇಷ್ಟು ವರ್ಷ ಕಷ್ಟಪಟ್ಟಿದ್ದು ಸಕ್ಕತ್ತಾಗಾಯ್ತು ಅಂತ ಹೇಳ್ತಾ ಇದಾರೆ. ಅವರಂತೂ ಫುಲ್ ಖುಷಿ ಆಗ್ಬಿಟ್ಟಿದ್ದಾರೆ. ಎಲ್ಲದಕ್ಕೂ ದುಡ್ಡೇ ಮುಖ್ಯ ಆಗಲ್ಲ ಸರ್, ಜನಗಳ ಪ್ರೀತಿ ಬೇಕಾಗಿರೋದು. ಆ ಪ್ರೀತಿ ತಗೊಂಡ್ಬಿಟ್ಟಿದ್ದೀನಿ ನೋಡಿ, ಎಷ್ಟು ಚೆನ್ನಾಗೆಲ್ಲ ಹೊಗಳಿ ಕೊಂಡಾಡ್ತಾ ಇದಾರೆ. ಅದ್ ಸಾಕು ಸರ್ ನಮ್ಗೆ. ಆಲ್ರೆಡಿ ನಾವು ಗೆದ್ದಿದೀವಿ ಅಂತಾನೆ ಆ ಫುಲ್ ಆಕಾಶದಲ್ಲೇ ಓಡಾಡ್ತಾರೆ.
ಸರ್, ಇಷ್ಟು ದಿನ ಎಲ್ಲೇ ಕೇಳಿದ್ರು ತಾಯಿ ಬಗ್ಗೆ ಏನೋ ಅಂತ ಹೇಳಿರ್ಲಿಲ್ಲ ನೀವು. ಇವತ್ತು ಏನ್ ಹೇಳಕ್ ಇಷ್ಟಪಡ್ತೀರಾ ತಾಯಿ ಬಗ್ಗೆ?
ಏನ್ ಹೇಳಿ
ಅವರು ನಿರ್ಮಾಪಕಿಯಾಗಿ ನಿಮ್ ಜೊತೆ ನಿಂತಿದ್ದ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಸರ್? ತಾಯಿ ತಾಯಿ ಯಾವತ್ತು ತಾಯಿನೇ ಬಿಡಿ ಸರ್. ಅವ್ರ ತಾಯಿಗೆ ಕಂಪ್ಯಾರಿಸನೇ ಇಲ್ಲ. ನಮ್ಮ ಅಮ್ಮ ಇವತ್ತಲ್ಲ, ನಾನು ಹುಟ್ಟಿದಾಗಿಂದನೂ ನನ್ನ ಜೊತೆ ಎಷ್ಟು ಸ್ಟ್ರಾಂಗ್ ಆಗಿ ನಿಂತಿದ್ದಾರೆ ಅಂದ್ರೆ, ನಾನು ಏನೇ ಮಾಡ್ತೀನಮ್ಮ ಅಂದ್ರೆ ಅವ್ರು ಯಾವತ್ತೂ ಇಲ್ಲ ಕಣೋ, ಇಲ್ಲಿ ಹೋಗ್ಬೇಡ ಕಣೋ, ಅಲ್ಲಿ ನೆಗೆಟಿವ್ ಇದೆ, ಅಲ್ಲಿಲ್ಲ ಏನು ಹೇಳಲ್ಲ ಅವ್ರು. ಯಾವತ್ತು ನಾನು ಏನೇ ಡಿಸಿಷನ್ ಮಾಡಿದ್ರು ಖುಷಿ ಖುಷಿಯಾಗಿ ಆಯ್ತು ಹೋಗ, ನಿನ್ ನೀನ್ ಮಾಡ್ತೀಯ ಹೋಗ, ನಿನ್ನಲ್ಲಿ ಏನೋ ಒಂದ್ ಛಲ ಇದೆ, ಧೈರ್ಯ ಇದೆ, ಹುಮ್ಮಸ್ಸಿದೆ, ನೀನ್ ಗೆಲ್ತೀಯ ಹೋಗೋ ಅಂತಾನೆ ಪ್ರೋತ್ಸಾಹ ಮಾಡಿದ್ದಾರೆ. ಯಾವತ್ತು ನಾವು ಅವ್ರಿಗಂತೂ ಚಿರಋಣಿ.
ಸರ್, ಈಗ ಬಂದಿರೋರಿಗೆ, ಮತ್ತೆ ಬರ್ಬೇಕು ಅನ್ಕೊಂಡವ್ರಿಗೆ, ಇಲ್ಲ ಸಿನಿಮಾ ಬಂದಿದ್ಯಪ್ಪ ನೋಡ್ಬೇಕು ಅನ್ನೋರಿಗೆ, ಇಲ್ಲ ನಿಮ್ಗೆ ಇನ್ನೂ ಗೊತ್ತಿಲ್ಲ ಅನ್ನೋರಿಗೆ ನಮ್ಮ ಮೀಡಿಯಾಗಳ ಮುಖಾಂತರ ಏನ್ ಹೇಳಕ್ ಇಷ್ಟಪಡ್ತೀರಿ?
ಸರ್, ಈಗ ನೋಡಿ, ಕನ್ನಡ ಸಿನಿಮಾಗಳಿಗೆ ಪ್ರೇಕ್ಷಕರ ಕೊರತೆ ಇದೆ, ಎಲ್ಲ ಕಡೆ ಕೂಗಿದೆ. ಆಮೇಲೆ ನಾವು ನೋಡ್ತಾ ಇದ್ದೀವಿ. ಇದೊಂದು ಸಿನಿಮಾ ಮಾದರಿ ಆಗ್ಬೇಕು ಸರ್, ಜನಗಳಿಗೆ ತಲುಪೋವರೆಗೂ ಶೇರ್ ಆಗ್ಬೇಕಷ್ಟೇ. ಇದೊಂದು ಸಿನಿಮಾದಿಂದ ನಮ್ಮ ಕನ್ನಡ ಚಿತ್ರರಂಗಕ್ಕೆ ಒಂದು ಯಶಸ್ವಿ ಸಿನಿಮಾಗಳ ಸಾಲಿನಲ್ಲಿ ನಿಲ್ಲುತ್ತೆ ಅನ್ನೋ ಒಂದು ಭರವಸೆ ಅವತ್ತು ಇತ್ತು, ಇವತ್ತು ಇದೆ, ಮುಂದೆನೂ ಇರುತ್ತೆ.
ಠಾಣೆ ಸಿನಿಮಾ ನೋಡಿದ ಎಲ್ಲ ಪ್ರೇಕ್ಷಕರಿಗೂ ಎಲ್ರಿಗೂ ನಾನು thanks ಹೇಳಕ್ ಇಷ್ಟಪಡ್ತೀನಿ. ಈ ಮೂಲಕ ನಾನು ಹೇಳೋದು, ಎಲ್ಲ ರಂಗಭೂಮಿ ಕಲಾವಿದರು ಎಲ್ಲರೂ ಸೇರಿ ನಮ್ಮ ಸ್ನೇಹಿತನಾದ ಪ್ರವೀಣ್ ಅವರಿಗೆ ಒಳ್ಳೇದಾಗ್ಲಿ. ಶುಕ್ರವಾರ ರಿಲೀಸ್ ಆಗಿದೆ, ಅವ್ರಿಗೆ ಶುಕ್ರದಶೆ ಸ್ಟಾರ್ಟ್ ಆಗಲಿ ಅಂತ ನಾನು ಬಯಸ್ತೀನಿ. ಅಂಡ್ ಜನಗಳಿಗೂ ಅಷ್ಟೇ, ನಾವು ಯಾವ ಒಂದು ಆಡಿಯನ್ಸ್ನ ಕರೆಸಿದ್ವಲ್ಲ, ಸುಮ್ಮನೆ ಎಲ್ರಿಗೂ ಪಾಸಿಟಿವ್ ರಿವ್ಯೂಸ್ ಕೊಡಿ ಅಂತ ನಾವು ಯಾರಿಗೂ ಹೇಳಿಲ್ಲ. ನಾವು ಅವರ ರಿಯಾಕ್ಷನ್ಸ್ ಅಬ್ಸರ್ವ್ ಮಾಡ್ತೇವೆ. ಯಾವ ಸೀನಲ್ಲಿ ನಗ್ತಾ ಇದ್ದಾರೆ, ಯಾವ ಸೀನ್ ಎಂಜಾಯ್ ಮಾಡ್ತಾ ಇದ್ದಾರೆ, ಯಾವ ಸೀನ್ ಸ್ವಲ್ಪ ಸ್ಲೋ ಆಯ್ತು, ಏನೇ ಇಲ್ಲ. ತುಂಬಾ ಒಂದು ಆ, ನುರಿತ ಕಲಾವಿದರು ಸೇರಿ ಒಂದು ಸಿನಿಮಾ ನೋಡಿದಾಗ ಆಡಿಯನ್ಸ್ ಹೆಂಗ್ ಎಂಜಾಯ್ ಮಾಡಿದ್ರು, ಅದೇ ತರನೇ ನಮ್ಮ ಠಾಣೆ ಸಿನಿಮಾ ನೋಡಿ ಎಲ್ಲರೂ ಎಂಜಾಯ್ ಮಾಡಿದ್ದಾರೆ, ತುಂಬಾ ಇಷ್ಟಪಟ್ಟಿದ್ದಾರೆ. ಅಂಡ್ ನೀವು ಎಲ್ಲಾ ಜನಗಳು ದಯವಿಟ್ಟು ಠಾಣೆ ಸಿನಿಮಾಗೆ ಬನ್ನಿ. ಒಂದು ಹೊಸ ಥ್ರಿಲ್ ಇರೋಂಥ ಕತೆ, ಒಂದು ಹೊಸ ಎಕ್ಸ್ಪೀರಿಯನ್ಸ್ ಕೊಡೋಂಥ ಕತೆ. ಯಾ ಈ ಕಲಾವಿದರೆಲ್ಲ ಸಿನಿಮಾ ರಂಗಕ್ಕೆ ಹೊಸಬ್ರೆ ಹೊರತು ಕಲೆಗೆ ಹೊಸಬ್ರಲ್ಲ. ಎಲ್ಲ ನುರಿತ ಕಲಾವಿದರೆ, ಎಲ್ಲ ರಂಗಭೂಮಿಯಿಂದ ಬಂದಿರೋರೆ. ನಿಮಗೆ ಒಂದು ಪರ್ಸೆಂಟ್ ಬೋರ್ ಆಗಲ್ಲ. ಎಲ್ಲರೂ ಬಂದು ಠಾಣೆ ಸಿನಿಮಾಗೆ ಹಾಗೂ ಕನ್ನಡ ಚಿತ್ರರಂಗಕ್ಕೆ ಒಳ್ಳೇದಾಗ್ಲಿ ಅಂತ ಬಯಸ್ತೀನಿ. ತಾವೆಲ್ಲರೂ ಸಪೋರ್ಟ್ ಮಾಡಿ.
ಕತೆಗೆ ಸಿನಿಮಾಗೆ ಹೆಂಗ್ ಫಿದಾ ಆದ್ರು ಆ, ಅಂದ್ರೆ ಈಗ ನೀವ್ ಈ ಸಿನಿಮಾಗ್ ಸಪೋರ್ಟ್ ಮಾಡಿದಕ್ಕೂ ಒಂದು ಸಾರ್ಥಕ ಅನಿಸ್ತಾ ಇತ್ತು. ಇವತ್ ನಾವು ನೋಡಿದ್ದಕ್ಕೆ ಸಿನಿಮಾ ತುಂಬಾ ಚೆನ್ನಾಗಿದೆ. ನಿಮ್ಮ ಮ್ಯೂಸಿಕ್ ಬಗ್ಗೆ ಒಳ್ಳೆ ರೆಸ್ಪಾನ್ಸ್ ಬರ್ತಾ ಇದೆ.
Thank you. ತುಂಬಾ ಖುಷಿ ಆಗ್ತಿದೆ ಆಕ್ಚುಲಿ. ಅಂದ್ರೆ ನಾವು ವರ್ಕ್ ಮಾಡಾದ್ಮೇಲೆ ಇಲ್ಲಿ ಬಂದು ಕೂತ್ಕೊಂಡು ನೋಡೋದಕ್ಕೆ ಅದ್ರ ಮಜಾನೇ ಬೇರೆ. ಅಂಡ್ ಎವ್ರಿ ಒನ್ ಬಂದಾಗ, ಎವ್ರಿ ಎಲ್ರು ಬಂದು ಒಂಥರ ಮ್ಯೂಸಿಕ್ ಹೀರೋ, ಮ್ಯೂಸಿಕ್ ಹೀರೋ ಅಂತಂದಾಗ ಅದು ಒಂಥರ ಇನ್ನೂ ಖುಷಿ ಆಗ್ತಾ ಇದೆ. ಅಂದ್ರೆ ಎಲ್ಲೂ ನೀವು ಲ್ಯಾಗ್ ಬಿಟ್ಟಿಲ್ಲ, ಅಥವಾ ಒಂದು ಬಿ ಜಿ ಎಂ ಕ್ರಿಯೇಟ್ ಮಾಡೋದಾಗ್ಲಿ, ಕ್ಯಾರೆಕ್ಟರೈಸೇಷನ್ ಆಗ್ಲಿ, ಆ ಬಿ ಜಿ ಎಂ ಎಲ್ಲಾ ಕಡೆ ಹೈಲೈಟ್ ಮಾಡ್ತಿದ್ರ ಅಂದಾಗ ಅದಕ್ಕಿಂತ ಖುಷಿ ಇನ್ಯಾವ್ದು ಇಲ್ಲ. ಅಂಡ್ ಸಾಂಗ್ ಕೂಡ ಎಲ್ರು ತುಂಬಾ ಇಷ್ಟ ಪಡ್ತಾ ಇದ್ದಾರೆ. ಸೊ ನನ್ಗೆ ಏನ್ ಜಾಸ್ತಿ ಹೇಳಕ್ ಗೊತ್ತಾಗ್ತಾ ಇಲ್ಲ, ಖುಷಿ ಆಗ್ತಾ ಇದೆ.